Welcome to
Welcome to
my channel
welcome Jatayu Vlogs Kannada.
Jatayu Vlogs Kannada. So hey fam, ಎಲ್ರಿಗೂ Jatayu vlogs Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಹೋಸ್ಟ್ ಗಣೇಶ್ ಕೃಷ್ಣ. ಸೊ ಚೀಕು ಇದ್ದಾನೆ, ಸೀನಾ ಇದ್ದಾನೆ, ನನ್ನ ವೈಫ್ ಇಲ್ಲ. ಯಾಕೆ ಅಂದ್ರೆ ಅವರು ಆಫೀಸ್ ಕಡೆಯಿಂದ ಒಂದು ಹೊರಗಡೆ ಟ್ರಿಪ್ ಹೋಗಿದ್ದಾರೆ, ಲೈಕ್ ರೆಸಾರ್ಟ್ಸ್ಗೆ ಆಫೀಸ್ ಕಡೆಯಿಂದ. ಸೊ ಮನೆಯಲ್ಲಿದ್ದು ನಮಗೂ ಬೇಜಾರಾಗ್ತಾ ಇತ್ತು, ಏನ್ ಮಾಡೋಣ ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ನನ್ಗೂ ಕೆಲಸ ಎಲ್ಲೂ ಹೋಗಕ್ಕಾಗಿಲ್ಲ, ಚೀಕು ಮನೆಯಲ್ಲಿದ್ದಾನೆ ಅಂತ. ಸೊ ನಾವು ಈಗ ಟೈಮ್ ಎಷ್ಟು ಸೀನಾ? ಈಗ 2:23 ಟೈಮ್ ಆಗಿದೆ. ನಾವಿವಾಗ ಬಂದು chickpet ಕಡೆ ಹೋಗ್ತಾ ಇದೀವಿ. ಏನ್ ಮಾಡಕಂತ ನಿಜವಾಗ್ಲೂ ನಮಗೂ ಗೊತ್ತಿಲ್ಲ. ಸೊ ಹೋದ್ಮೇಲೆ ನೋಡೋಣ, ಏನಾದ್ರು ಸಿಕ್ಕಿದ್ರೆ ತಗೊಳ್ಳೋದು, ಇಲ್ಲ ಫ್ರೂಟ್ಸ್ ವೆಜಿಟೇಬಲ್ ಶಾಪ್ ಮಾಡೋದು, ಇಲ್ಲ ಚೀಕುಗೆ ಟಾಯ್ಸ್ ಕೂಡ ತಗೋಬಹುದು. ಟಾಯ್ಸ್ ಕೂಡ ಸಿಗುತ್ತೆ ಅಲ್ಲಿ, ಆದ್ರೆ ಹುಡ್ಕೊಂಡು ಹೋಗ್ಬೇಕು. ಒಳಗಡೆ ಇಂಟೀರಿಯರ್ ಅಲ್ಲಿ ಇರುತ್ತೆ ಶಾಪ್ಸ್. ಸೊ ಅಲ್ಲಿ ಕಡಿಮೆ ರೇಟಿಗೆ ಸಿಗ್ಬೋದು ನಮ್ಗೆ. ಸೊ ಅದನ್ನ ಬಿಟ್ಟು ಹೆವಿ ಟ್ರಾಫಿಕ್ ಅಲ್ಲಿ ಇದೀವಿ ನಮ್ಮ ಏರಿಯಾ ಮಾರ್ತಳ್ಳಿಯಿಂದಾನೆ ನೋಡಿ. ಅಂಡ್ ಇವತ್ ನಮ್ಮ ರೈಡ್ಗೆ ನಮ್ ಜಟಾಯುನ್ ತರ್ತಾ ಇಲ್ಲ ನಾವು. ಚೀಕುನು ಇದಾನೆ, ಸೀನಾನು ಇದಾನೆ, ಅಂಡ್ ಮಳೆನೂ ಬರೋ ಆಗಿದೆ ಅಂತ ಅಂದ್ಬಿಟ್ಟು ನೋಡಿ. ಸೊ ಹೀಗೆ ಮಳೆನೂ ಬರೋ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಆಟೋದಲ್ಲಿ ರೈಡ್ ಬುಕ್ ಮಾಡ್ಕೊಂಡು ಊಬರ್ ಅಲ್ಲಿ ಹೋಗ್ತಿದೀವಿ. ಸೊ ನಾನು ಆವಾಗ್ಲೇ ಹೇಳ್ತಾ ಇದ್ದಾಗೆ ಈಗ ಆಲ್ರೆಡಿ ಮಳೆ ಹೆವಿ ಜೋರಾಗಿ ಮಳೆ ಬರೋ ತರ ಫುಲ್ಲು ಡಾರ್ಕ್ ಆಗ್ಬಿಟ್ಟಿದೆ, ಮಳೆನೂ ಬರ್ತಾ ಇದೆ. ಈ ಕಡೆ ನಿಮ್ಗೆ ಕಾಣಿಸ್ತಾ ಇರಲ್ಲ, ಬಟ್ ಅದನ್ನು ತೋರಿಸ್ತೀನಿ. ಬಟ್ ಚೀಕು ಜೊತೆ ಸ್ವಲ್ಪ ಮಾತಾಡ್ಬಿಡೋಣ. ಚೀಕು, ನಾವ್ ಎಲ್ಗ್ ಹೋಗ್ತಿರೋದು? ಎಲ್ಲಿ? ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ. ಚಿಕ್ಕಪೇಟೆಗೆ ಏನ್ ತರಕ್ಕೆ? ಚಿಕ್ಕಪೇಟೆದಲ್ಲಿ ಟಾಯ್ಸ್ ತರಕ? ಸರಿ, ನಾವು ಎಲ್ರಿಗೂನು ಮಳೆ ಹೆಂಗ್ ಬರ್ತಾ ಇದೆ ತೋರ್ಸ್ಬಿಡೋಣ. ಓಕೆ. ಸೊ ನಾವು ಮಳೆ ಸುಮ್ನೆ ಬರುತ್ತೆ ಅಂತ ಅನ್ಕೊಂಡಿದ್ವಿ, ಯಾಕಂದ್ರೆ ಫುಲ್ ಅಷ್ಟು ಡಾರ್ಕ್ ಆಗಿತ್ತು ಸ್ಕೈ ಎಲ್ಲ. ಇವಾಗ ನೋಡಿದ್ರೆ ಹೆವಿ ಜೋರಾಗೆ ಬರ್ತಾ ಇದೆ ಅದು. ಸೊ ಈಗ ಮೈನ್ ಥಿಂಗ್ ಏನಂದ್ರೆ ನಾವು ನೆನಿದೇ ಇರೋದಲ್ಲ, ಚೀಕು ಒಬ್ಬನ ನೆನಿದೇ ಇರೋ ನೋಡ್ಕೋಬೇಕು. ಇಲ್ಲ ಅವ್ರ ಅಮ್ಮ ಬಂದ್ಬಿಟ್ಟು ನನ್ಗೆ ಹಬ್ಬ ಮಾಡ್ಬಿಡ್ತಾರೆ. ಪಪ್ಪ ಇದ್ರೆ ಒಳ್ಳೆ ಹುಡ್ಗ ಅವನು, ಗುಡ್ ಬಾಯ್. ಯಾರಪ್ಪ ಗುಡ್ ಬಾಯ್? ಯಾರು? ನಿನ್ ಹೆಸ್ರೇನು? ಇಲ್ಲಿ ನೋಡು ನೋಡು, ಏನ್ ನಿನ್ ಹೆಸ್ರೇನು? ಏನು? ಇಶಾಂಕ. ಆಮೇಲೆ ಚೀಕು ಯಾರು? ನೀನೆ ಚೀಕು.
ಸೊ ಬನ್ನಿ, ಈ ಮಳೆದಲ್ಲಿ ನೋಡೋಣ ಹೇಗ್ ನಡೆಯುತ್ತೆ ಎಲ್ಲ ಅಂತ. ಗೋಪುರದಲ್ಲಿ ಮಾಡೋ ಐಡಿಯಾ ಅಂತೂ ಇಲ್ಲ, ಫೋನಲ್ಲಿ ಮಾಡೋಣ ಅಂತ ನಾನು ಸೀನಾ ಅನ್ಕೊಂಡಿದೀವಿ. ಏನ್ ಸೀನಾ?
ನಾವು ಫೋನಲ್ಲಿ ಮಾಡ್ತಾ ಇದೀವಿ ವಿಡಿಯೋ.
ಸೊ ಈಗ ಮಾಡ್ತಿರೋದು ಗೋಪುರದಲ್ಲಿ, ಅಲ್ಲೋದ್ಮೇಲೆ ನಾವು ಫೋನಲ್ಲಿ ಮಾಡೋಣ ಅನ್ಕೊಂಡಿದೀವಿ, ಸಿಕ್ಕಾಕೊಂಬಾರ್ದು ಅಂತ. ಒಂಥರ ಸ್ಪೈ ತರ. ಏನ್ ಅನ್ಕೊಂಡಿದೀವಿ ಸೀನಾ?
ಹೌದು.
ಇವನ್ ಬಂದ್ಬಿಟ್ಟು ನಾರ್ಮಲ್ ಆಗಿ ಮಾತಾಡೋ ಅಂದ್ರೆ ಈ ಏನದು ಕನ್ನಡ ಟೆಕ್ಸ್ಟ್ ಬುಕ್ಸ್ ಅಲ್ಲೆಲ್ಲ ಇರುತ್ತಲ್ಲ ವರ್ಡ್ಸ್, ಆ ತರ ಮಾತಾಡ್ತಾ ಇದಾರೆ ಇವರು. ಮೇ ಬಿ ಕ್ಯಾಮ್ರಾ ಶೈ, ನಾನು ಹೀಗೆ ಐತೆ, but let see, come on. ನೀನು ರೈಮ್ಸ್ ಹೇಳು ಎಲ್ರಿಗೂ, ಆಯ್ತಾ? ಬೈಲಿ ಯಾವ್ದಪ್ಪ ಅದು? ನಾವು I hear thunder ಹೇಳು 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 ಹೇಳು. I hear thunder,
I am thunder.
I hear thunder ಹೇಳು. I hear thunder,
I am thunder.
oh don't you,
1, 2,
oh don't you
1, 2.
pitter patter.
2,
You hey, clap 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 ಎಲ್ಲರೂ. ಸೂಪರ್ ಆಗಿತ್ತು ಚಿಕ್ಕು, ಸೂಪರ್. Thank you ಆಡಿದ್ಕೆ. Okay, ಮಕ್ಕಳ ಕಥೆನೇ ಇಷ್ಟ ನೋಡಿ. ಎಲ್ಗಾದ್ರೂ ಹೋಗೋವಾಗ ಫುಲ್ ಜೋಶಾಗಿ ನಮ್ ಜೊತೆ ಇರ್ತಾರೆ, ನಮಗೂ ಖುಷಿ ಕೊಡ್ತಾ ಇರ್ತಾರೆ. ಹಾಗೆ ಸಡನ್ ಆಗಿ ಎಲ್ಗಾದ್ರೂ ಹೋಗೋಗ್ ಮಲ್ಗ್ಬಿಡ್ತಾರೆ. ನಾವೆಲ್ರೂ ಚಿಕ್ಕ ವಯಸ್ಸಲ್ಲಿ ಹೀಗೆ ಎಲ್ಲ ಮಾಡ್ಕೊಂಡ್ ಬಂದಿರೋದು. ಸೊ ಯಾ, ನಮ್ಗೂ ಅರ್ಥ ಆಗುತ್ತೆ ನಾವು ಹಿಂಗೆ ಅಂತ. ಅಂಡ್ ಮಲ್ಗ್ತಾ ಇದ್ದಾನೆ ಅವನು, ಕಣ್ ಬಿಟ್ಕೊಂಡು ನೋಡ್ತಾ ಇದ್ದಾನೆ. ಟಯರ್ಡ್ ಅಂತೂ ಆಗಿದ್ದಾನೆ ಆಲ್ರೆಡಿ, ಏನೊಂದು 5-6 ಕಿಲೋಮೀಟರ್ಗೆನೆ ಯಾವಾಗ್ಲೂ ಅಷ್ಟೇನೆ. ಈ ನಡುವೆ ಬ್ಯಾಂಗ್ಳೂರ್ದು ಕ್ಲೈಮೇಟ್ ನೋಡ್ತಿದ್ರೆ ನನ್ಗೆ ಮಿನಿ ಚಿಕ್ಕಮಗಳೂರು ಆಗಿದೆ ಅಂತ. ಯಾಕಂದ್ರೆ ಯಾವಾಗ್ಲೂ ಇಲ್ಲೂನು ಅಷ್ಟೇ, ಯಾವಾಗ್ಲೂ ಮಳೆ, ಯಾವಾಗ್ಲೂ ಚಳಿ. ಅಂಡ್ ನಾನ್ ಜಾಸ್ತಿ ಕೆಲ್ಸದಲ್ಲಿ ಲೀವ್ ಹಾಕೋದಕ್ಕೆ ನನಗೆ ತುಂಬಾ ಇಷ್ಟ ಇಲ್ಲ. ಬಟ್ ಸ್ಕೂಲ್ ಕಾಲೇಜ್ ಹೋಗೋವಾಗ ತುಂಬಾನೇ ಲೀವ್ ಹಾಕೋಣ ಅಂತ ಕಾಯ್ತಾ ಇದ್ವಿ. ಇವಾಗ ಹಾಗೇನೆ ಸೀನಾ ಕೂಡ ತುಂಬಾ ಲೀವ್ ಹಾಕ್ತಾರೆ. ಏನ್ ಸೀನಾ, ಎಷ್ಟ್ ಲೀವ್ ಹಾಕ್ತೀಯ ದಿನಕ್ಕೆ? ದಿನಕ್ಕೆಲ್ಲ ತಿಂಗ್ಳಿಗೆ ಎಷ್ಟ್ ಲೀವ್ ಹಾಕ್ತೀಯಾ ಕಾಲೇಜ್ಗೆ?
4 ಡೇಸ್ ಹಾಕಿರ್ಬೋದು.
ಮಿನಿಮಮ್ 4 ಹಾಕ್ತಾನೆ. ನೋಡಿ, ಇವಾಗ ತಾನೇ ಎದ್ದೇಳಿದಾನೆ ಚಿಕ್ಕು. ಫ್ರೆಶ್ ಫೇಸ್ ಕಾಣಿಸ್ತಾ ಇದೆಯಾ? ಸೊ ನಾವು ಇಲ್ಲಿ ಹೊರಡ್ಬೇಕಿನ್ನ. ಓ ಗುರು, ಹೆವಿ ಟ್ರಾಫಿಕ್ ಇದೆ. ಚಿಕ್ಕು ಇನ್ನ ನಿದ್ದೆ ಮಾಡ್ಕೊಂಡೇ ಇದ್ದಾನೆ. ಹೆವಿ ಟ್ರಾಫಿಕ್ ಇದೆ. ಮಕ್ಕಳನ್ನಂತೂ ಎತ್ಕೊಂಬಂದ್ರೆ ತುಂಬಾ ಹುಷಾರಾಗಿ ನೋಡ್ಕೋಬೇಕು. ಅಂಡ್ ಬನ್ನಿ ನೋಡೋಣ ಹೋಗಿ.
380.
ಚಿಕ್ಕ, ಯಾವ್ದು ತಗೊಳ್ಳೋಣ? ಟ್ಯಾಂಕ್ ಬೇಕಾ, ಇದ್ ಬೇಕಾ? ಟ್ಯಾಂಕ್ ತಗೊಳ್ಳೋದಾ? ಮತ್ತೆ ಇದೆಷ್ಟಿದೆ?
ಇದು 180.
ಕಡಿಮೆ
ರೇಟ್ದು ಗ್ಯಾರಂಟಿ ಬಾಸ್ 4.
ಬಿಡು, ಅದೇ ತಿರುಗುತ್ತೆ. ಇರು ಇರು, ನೋಡು ಇವಾಗ ಇಲ್ಲಿ ನೋಡು ನೋಡು.
ಆ ಥರ ಅಲ್ಲ, ಇವಾಗ ಮೊಬೈಲ್ ಸರ್ವಿಸ್ ಮಾಡಿಸ್ಕೊಪ್ಪ.
ವಾವ್, ಇರು ಇರು, ಸುತ್ತುತ್ತೆ ಸುತ್ತುತ್ತೆ ನೋಡು, ಅದೇ ಮೂವ್ ಆಗುತ್ತೆ.
ಇಲ್ಲ
ಹಾ, ಹೆಂಗೆ?
ಇಲ್ಲ, ಪ್ರಾಮಿಸ್
ವಾವ್,
ಸರ್. ಎಷ್ಟಲ್ಲಿ ಹಾಕಿದ್ದೀನಿ ಸರ್, ನಿಮ್ಮ ಹತ್ರ ಫೋನ್ ಮಾಡಿ 3 ದಿನ ಬಿಟ್ಟು ಹಾಕಿದ್ದೀನಿ, ಗೊತ್ತಲ್ವಾ?
ಓಕೆ, thanks ಹೇಳು, ನಡಿ ಹೊರಡೋಣ. ಸೊ ಫ್ಯಾಮ್ ನೋಡಿ ಎಷ್ಟು ಟಯರ್ಡ್ ಆಗಿದ್ದೀವಿ, ಮೂರು ಜನ ಟಯರ್ಡ್ ಆಗಿದ್ದೀವಿ. ಇವನು ಟಯರ್ಡ್ ಆಗಿ ಸ್ವಲ್ಪ ಸ್ನಾಕ್ಸ್ ತಿಂದ್ವಿ ಅಲ್ಲೇ. ಅಂಡ್ ಹೆವಿ ಟ್ರಾಫಿಕ್ ಗುರು ಇಲ್ಲಿ ನೋಡಿ. ಸೊ the thing is, ನಾವು ಅಲ್ಲಿ ಶಾಪ್ ಮಾಡಿದ್ದಾದ್ಮೇಲೆ ನಾವು ಅಲ್ಲೇನು ತೋರ್ಸೋದಕ್ಕಾಗ್ಲಿಲ್ಲ. ಅಲ್ಲಿ ತುಂಬಾ ಜನಗಳು, ಲೈಕ್ ಶಾಪ್ ಕೀಪರ್ಸ್ ತುಂಬಾ ಬ್ಯುಸಿ ಆಗಿರ್ತಾರೆ. ಅದೊಂದು, ಇನ್ನೊಂದು ಜನಗಳು ಜಾಸ್ತಿ ಇರ್ತಾರೆ. ಸೊ ಅದರಿಂದ ಶಾಪ್ ಅಲ್ಲಿ ಜಾಸ್ತಿ ಶೂಟ್ ಮಾಡೋಕ್ಕಾಗಿಲ್ಲ. ಎಲ್ಲೋ ಒಂದೊಂದ್ ಹತ್ರ ಆಗಿದ್ದ ಹತ್ರ ಶೂಟ್ ಮಾಡಿದೀನಿ. ಅಂಡ್ ಅವರು ಅಷ್ಟೇ ತುಂಬಾ ಬ್ಯುಸಿ ಇರ್ತಾರೆ, ಒಬ್ರಿಗೆ ಟೈಮ್ ಕೊಡಕ್ಕಾಗಲ್ಲ, ತುಂಬಾ ಲಿಮಿಟೆಡ್ ಜನ ಲೈಕ್ ಎಂಪ್ಲಾಯೀಸ್ ಇರ್ತಾರೆ, ಆಗಲ್ಲ. ಸೊ ಅದರಿಂದ ಅಲ್ಲೇನು ಶೂಟ್ ಮಾಡ್ಲಿಲ್ಲ. ನಾನು ಮನೆಗೆ ಹೋಗ್ಬಿಟ್ಟು ಒಂದ್ಸಲ ಟಾಯ್ಸ್ ಎಲ್ಲ ತೋರಿಸ್ತೀನಿ, ಏನು ಯಾವ್ದಾವ್ ತಗೊಂಡಿದೀವಿ ಅಂತ. ಜಾಸ್ತಿ ತುಂಟ ಚೀಕು. ಸೀನಾ ಎಲ್ಲ ಚಿಕ್ಕ ವಯಸ್ಸಲ್ಲಿ ನನ್ನ ನೋಡ್ಬಿಟ್ಟು ಭಯ ಬೀಳ್ತಾ ಇದ್ದ. ಅವನು ಹುಟ್ಟಾಗ ನಾನು may be 6th or 7th standard ಅಲ್ಲಿ ನಾನಿದ್ದೆ. ಸೊ ಅವ್ರ ಅಮ್ಮ ಮದ್ವೆ ಆದಾಗ 6th ಅಲ್ಲಿ ಇದ್ದೆ ನಾನು, ಅವನು ಹುಟ್ಟಿದಾಗ. ಸೊ ಇವಾಗ ನೋಡಿ ಅವನು ಇಲ್ಲೇ ಇದ್ದಾನೆ. ಎಷ್ಟುದ್ದ ಮದುವೆ ಮಾಡಿಸ್ಬೇಕಲ್ಲ ಸೀನಾ?
ಇಲ್ಲ,
ಯಾವಾಗ ಮದುವೆ ಮಾಡ್ಸೋಣ?
ಗೊತ್ತಿಲ್ಲ.
ನಾಳೆನೆ? ಇವತ್ತೇ?
ಇಲ್ಲ.
ನೋಡಿ ಚೀಕು ಕೈಯಲ್ಲಿ ಗನ್ ಕೊಟ್ಟಿರೋದಕ್ಕೆ ಏನ್ ಮಾಡ್ತಾ ಇದ್ದಾನೆ, ಶೂಟ್ ಮಾಡ್ತಾ ಇದ್ದಾನೆ. ಸಿಕ್ತವ್ರಿಗೆಲ್ಲ ಶೂಟ್ ಮಾಡ್ತಾವನೆ. ಪಕ್ಕದಲ್ಲಿ ಆರ್ಮಿ ಅವ್ರು ಬರ್ತಾ ಇದ್ರೆ ಆರ್ಮಿ ಅವ್ರಿಗೆ ಶೂಟ್ ಮಾಡ್ತಾವನೆ. ನನಗ್ ಭಯ ಆಗ್ತಾ ಇದೆ. ಇವತ್ತು ಏನದು ಕಾರ್ಗಿಲ್ ವಿಜಯ್ ದಿವಸ್ ಬೇರೆ ಇವತ್ತು. ಹೋಗಿ ಹೋಗಿ ಆರ್ಮಿ ಅವ್ರಿಗೆ ಶೂಟ್ ಮಾಡ್ತಾವನೆ.
ಚೀಕು, ಆರ್ಮಿ ಅವ್ರಿಗೆಲ್ಲ ಶೂಟ್ ಮಾಡ್ಬಾರ್ದು ಆಯ್ತಾ? ಅವ್ರನ್ನ ರೆಸ್ಪೆಕ್ಟ್ ಮಾಡ್ಬೇಕು. Okay, good bye, good bye ತಾನೆ ನೀನು? ಓಕೆ. ಚೀಕುಗೆ ಇವಾಗ ಅದ್ರಲ್ಲಿ ಬಂದ್ಬಿಟ್ಟು ಬುಲೆಟ್ ಖಾಲಿ ಆಗ್ಬಿಡುತ್ತಂತೆ, ಅದಕ್ಕೆ ಇಲ್ಲಿ ನೋಡಿ. ವಾವ್, ಇದ್ಯಾವ ತರ ಸ್ಮೋಕ್ ಎಲ್ಲ ಬರ್ತಾ ಇದೆಯಲ್ಲ ಚೀಕು, ಲೈಟ್ ಎಲ್ಲ ಬರುತ್ತೆ. ನೀರದು, ಮೈ ಗಾಡ್, ನಂಗೆ ಗೊತ್ತಿಲ್ಲ. ಸೌಂಡ್ ಎಲ್ಲ ಬರ್ತಾ ಇದೆ, ಕೈ ಇಡಬಾರ್ದು ಒಳಗೆ. ಸೊ ಫ್ಯಾಮ್, ಮನೆಗ್ ಬಂದಿತ್ತಾಯ್ತು. ನನ್ಗೆ ಸ್ವಲ್ಪ ಕೋಲ್ಡ್ ಇದೆ. ಸೊ ಬಂದಾಗಿಂದ ನನ್ಗೆ ತುಂಬಾ ಇರಿಟೇಷನ್ ಇತ್ತು. ಸೊ ಕಾಫಿ ಕುಡಿದ್ವಿ. ಕಾಫಿ ಕುಡಿದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಚೀಕುಗ್ ಸ್ವಲ್ಪ ಸ್ನಾಕ್ಸ್ ಕೊಟ್ವಿ, ಅವನು ಸ್ವಲ್ಪ ರಿಕವರ್ ಆದ. So at the same time ಇವತ್ತು ನಾವು ಶೂಟ್ ಮಾಡ್ತಿರೋದು ನನ್ನ ಹೊಸ ಕಂಟಿನ್ಯೂಸ್ ಲೈಟ್ ಇಂದ. ಸೊ ನಿಮ್ಗೆ ಬ್ರೈಟ್ನೆಸ್ ಎಲ್ಲ ಹೇಗಿದೆ ಅಂತ ನೀವು ಒಂದ್ಸಲ ನನ್ಗೆ ತಿಳಿಸ್ಬೇಕು, ಕಮೆಂಟ್ ಮಾಡಿ ಪ್ಲೀಸ್ ತಿಳಿಸಿ. ಸೊ ಮುಂದಗಡೆ ಇರೋ ಕವರ್, ಇಷ್ಟು ದೊಡ್ಡ ಕವರ್ ಒಳಗಡೆನೆ ನಾವು ಚೀಕುಗೆ ಟಾಯ್ಸ್ ತಂದಿತ್ತು. ಸೊ ಟೋಟಲ್ ವರ್ತ್ ಎಷ್ಟು ಅಂತ ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ ವಿಡಿಯೋದಲ್ಲಿ. ಸೊ ಲಾಸ್ಟ್ ವರ್ಗೂ ನೋಡ್ತೀರಿ. And at the same time ನಾವು ಒಂದೇ ಅಂಗಡಿಗೆ ಹೋಗಿ ಎಲ್ಲ ಶಾಪ್ ಮಾಡ್ಲಿಲ್ಲ. ಸೊ chickpet ಆಗಿರೋದ್ರಿಂದ ತುಂಬಾ ವೆರೈಟೀಸ್ ಅಂಗಡೀಸ್ ಇರುತ್ತೆ, ಪಕ್ಕ ಪಕ್ಕದಲ್ಲೇ ಇರುತ್ತೆ. ಸೊ ವೆರೈಟೀಸ್ ಅಂಗಡೀಸ್ ಇರೋದ್ರಿಂದ ನಾವು ಎಲ್ಲಾ ಅಂಗಡಿಗೂ ಹೋಗಿ ನೋಡಿ ಒಂದು 3 ಅಂಗಡಿಯಿಂದ ನನ್ಗೆ ಏನೇನ್ ಬೇಕು ಅಂತ, I mean ಚೀಕುಗೆ ಇಷ್ಟ ಆಗೋದು, ಲೈಕ್ ಅಲ್ಲಿ 3-4 ಐಟಮ್ ಇದ್ರೆ ಅವನೊಂದ್ ತಗೊಂತಾನೆ, ನಿನ್ಗೆ ಇಷ್ಟನಾ ಅಂತ ಕೇಳ್ತೀನಿ. ಸೊ ಆವಾಗ ಅವನು ಹೂ ಅಂದ್ರೆ ಮಾತ್ರ ನಾನು ತಗೊಳ್ತಾ ಇದ್ದೀನಿ. ಚೀಕು ಬನ್ನಿ ನೋಡಿ, ಬಂದ <laughs> ಇಲ್ಲಿ ಚೀಕು ಬಂದ್ಬಿಟ್ಟು ಇಲ್ಲಿ. ಸೊ ಚೀಕು ಕುತ್ಕೊಳ್ಳಿ, ಪಪ್ಪಾಗೆ ಮೊತ್ತ ಕೊಡಿ. ಸೊ ಈಗ ಶುರು ಮಾಡೋಣ. ಸೊ ಆಕ್ಚುಲಿ ನಾನು 3 ಅಂಗಡಿಯಿಂದ ತಗೊಂಬಂದೆ ಅಂತ ಹೇಳಿದೆ. 3 ಅಂಗಡಿದಲ್ಲೂ ಸಪರೇಟ್ ಸಪರೇಟ್ ಕವರ್ ಕೊಟ್ಟಿದ್ದಾರೆ. ಸೊ ಇದು ಮೊದಲನೇ ಕವರು, ಇದು ಎರಡನೇ ಕವರು. ಆಕ್ಚುಲಿ ಇದು ಮೊದಲನೇ ಅಂಗಡಿ, ಇದು ಎರಡನೇ ಅಂಗಡಿ, ಇದು ಮೂರನೇ ಅಂಗಡಿಗೆ ನಾವು ಹೋಗಿದ್ದಿತ್ತು, ಮೂರನೇ ಕವರು. ಸೊ ಒಂದೊಂದು ಅಂಗಡಿದಲ್ಲೂ ಏನೇನ್ ತಗೊಂಡ್ವಿ ಅಂತ ಕಂಪ್ಲೀಟ್ ಆಗಿ ಹಾಗೆ ನೋಡ್ಕೊಬಿಡೋಣ. ಸೊ ನಾನ್ ನಿಮ್ಗೆ ಜಾಸ್ತಿ ಗೋತ್ರು ಆಗಿ ತೋರ್ಸಲ್ಲ, ಲೈಕ್ ಅನ್ಬಾಕ್ಸಿಂಗ್ ಮಾಡ್ತೀನಲ್ಲ ಆ ತರ ವಿಡಿಯೋ ತೋರ್ಸಲ್ಲ, ಜಸ್ಟ್ ಏನೇನ್ ತಗೊಂಡಿದೀವಿ ಅಂತ ತೋರಿಸ್ತೀವಿ. ಚಿಕ್ಕು ಹಾ, ಅಲ್ಲಿ ನೋಡು, ಅಲ್ಲಿ ನೋಡು, ಬೈಲಿ ಬೈಲಿ ಮುಂದೆ ಬಾ. ಹಾ, ಹೇಳು ಹೇಳು, ಸಾಕು ಅಷ್ಟೇ. ಸೊ ಇದೆರಡು ಕವರ್ನ ಸೈಡಲ್ಲಿ ಇಟ್ಟಿರ್ತೀನಿ. ಈಗ ಮೊದಲನೇ ಕವರ್ ನೋಡ್ತಾ ಇದ್ದೀನಿ. ಸೊ ಚೀಕುಗೆ ಚಾಕುಗಳು, ಝಾಡ್ಸ್ ಅಂದ್ರೆ ತುಂಬಾ ಇಷ್ಟ. ಸೊ ಇದು ಫಸ್ಟ್ ಶಾಪ್ ಅಲ್ಲಿ ತಗೊಂಡಿತ್ತು. ಇದು ಝಾಡ್ಸ್ ನೋಡಿ, ಅವ್ನಿಗೆ ಈಗ್ಲೂ ಇಷ್ಟ. ಸೊ ಇದ್ರಲ್ಲಿ ಏನಂದ್ರೆ ಅಲ್ಲಿ ಅವರು ಕವರ್ನೇ ಓಪನ್ ಮಾಡಕ್ ಬಿಡಲ್ಲ ಗುರು. ಸೊ ನಾವು ಅಲ್ಲಿ ಓಪನ್ ಮಾಡಕ್ ಆಗದೆ ಇಲ್ಲಿ ತಗೊಂಬಂದ್ ನೋಡಿದ್ಮೇಲೆ ಇಲ್ಲಿ ಸ್ವಲ್ಪ ಚಾಕುದ ಎಡ್ಜ್ ಮುರಿದೋಗಿದೆ ನೋಡಿ, ಬ್ಲಾಕ್ ಆಗಿದೆ ಅಲ್ಲ. ಮೊದಲನೇದು ಇದು, ಎರಡನೇದು ಚೀಕು ಫೇವ್ರೇಟ್ ಈಗಿನ ಕಾಲದ ಮಕ್ಳು ಯಾರ್ಯಾರು ಫೋನ್ ಹಿಡ್ಕೊಂಡು ಗೇಮ್ಸ್ ಆಡ್ತಾರೋ ಅವ್ರೆಲ್ರಿಗೂ ಫೇವ್ರೇಟ್. ಚಿಕ್ಕು, ಇದೇನ್ ಮಾಡುತ್ತೆ ಅಂತ ಎಲ್ರಿಗೂ ತೋರ್ಸು ಬಂಗಾರ. ಈ ಕಡೆ ಶೂಟ್ ಮಾಡು. ಹೀಗೆ ಮಾಡೋದಾ? ಅಲ್ಲಿ ನೋಡು, ಹೀಗೆ ಶೂಟ್ ಮಾಡ್ಬೇಕು ಅಂತ ಹೇಳು. <laughs> ಸೊ ನೋಡಿ, ಆಕ್ಚುಲಿ ಅವ್ನಿಗೆ ಇಷ್ಟ ಇದು. ಲೈಕ್ ಕಾರ್ಟೂನ್ಸ್ ಎಲ್ಲ ನೋಡ್ತಾನೆ, ಒಂದು ಸ್ಪೈಡರ್ ಮ್ಯಾನ್ ಸೀರೀಸ್ ನೋಡ್ತಾ ಇರ್ತಾನೆ ಅವ್ನು ಯೂಟ್ಯೂಬ್ ಅಲ್ಲಿ. ಸೊ ಅದ್ರಲ್ಲಿ ಅವ್ನಿಗೆ ಸಖತ್ ಇಷ್ಟ ಇದು. ಸೊ ಅದರಿಂದ ಇದನ್ನ ತಗೊಂಡಿದೀವಿ. ಅದ್ರ ಜೊತೆಗೆ ಚಿಕ್ಕು, ಇದೇನು ತೋರ್ಸು ಬಂಗಾರ ಅವ್ರಿಗೆ. ಬಬಲ್ ಗನ್ಸ್ ಅಂತೆ. ಹಾ, ಈ ಕಡೆ ಬಿಡು ಬಿಡು. ಸೂಪರ್. ಸೊ ಇದೊಂದು ಮೊದಲನೇ ಶಾಪ್ ಅಲ್ಲಿ. ಅಂಡ್ ಇನ್ನೊಂದು ಗನ್ನು, ಟೋಟಲ್ 3 ಗನ್ಸ್ ತಗೊಂಡಿದ್ದಾನೆ. ತೋರ್ಸಪ್ಪ ಇದು ಕೂಡ. ಇದು dinosaur ತರ ಶೇಪ್ ಅಲ್ಲಿ ಇದೆ. ಅಟ್ the same time ಇದರಲ್ಲಿ ಒಂದು ಲೈಟ್ ಬರುತ್ತೆ. ಲೈಟ್ ಜೊತೆಗೆ ಅದ್ರಲ್ಲೇ ಇದು ಫಾಗ್ ಕೂಡ ಬರುತ್ತೆ. ನೋಡಿ, ಮಾಡ್ತಾ ತೋರ್ಸು ಚಿಕ್ಕ ಅವರಿಗೆ.
4, 5,
ಸೌಂಡ್ ಕೂಡ ಬರುತ್ತೆ, ಲೈಕ್ dinosaur ಸ್ಕ್ರೀಮ್ ಮಾಡಿರೋ ತರ. ಇದು ಟಿ ರೆಕ್ಸ್ ಇದು. ಸೊ ಟಿ ರೆಕ್ಸ್ ಕಿರ್ಚೋ ಸೌಂಡ್ ಬರುತ್ತೆ ನೋಡಿ. ಸೊ ಇದು ಸೆಕೆಂಡ್ ಶಾಪ್ದು. ಇರು ಇರು. ಸೆಕೆಂಡ್ ಶಾಪ್ ಅಲ್ಲಿ ಅವನೊಂದು ಟ್ಯಾಂಕ್ ತಗೊಂಡಿದ್ದಾನೆ, ಹಾಗೆ ಒಂದು ಏರೋಪ್ಲೇನ್ ತಗೊಂಡಿದ್ದಾನೆ. ಈ ಕಲರ್ ಅಂತೂ ನಂಗೆ ಸಖತ್ ಇಷ್ಟ ಆಯ್ತು. ಎಲ್ಲಾ ಹತ್ರನು ಶೂಟ್ ಮಾಡಕ್ ಆಗ್ಲಿಲ್ಲ ನನ್ಗೆ, ತುಂಬಾ ಜನ ಇದ್ರು. ಸೊ ಅಲ್ಲಿ ತುಂಬಾ ಜನ ಇದ್ರು. ಓನರ್ಸ್ ಗಳು ಕೂಡ ತುಂಬಾ ಚೆನ್ನಾಗಿ ಸಪೋರ್ಟಿವ್ ಆಗಿರ್ಲಿಲ್ಲ ಅಲ್ಲಿ. ತುಂಬಾ ಚೆನ್ನಾಗಿ ಯಾರು ಮಾತಾಡ್ತಾ ಇರ್ಲಿಲ್ಲ. ಅವ್ರು ಬಂದಿದಾರ ಫಸ್ಟ್ ಏನಾದ್ರು ತಗೊಂಡೋದ್ರೆ ಸಾಕು, ಏನು ತಗೊಂಡಿರೋ ಹೋದ್ರು ಸಾಕು, ಆ ತರ ಇದ್ರು. ಸೊ ಇದೇ ಆ ಟ್ಯಾಂಕ್ ಇದು. ಸೊ ಇದ್ರ ಜೊತೆಗೆ ಆ ಟ್ಯಾಂಕ್ ಜೊತೆಗೆ ಇಲ್ಲಿ ನೋಡಿ ಬುಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಈ ಬುಲೆಟ್ಸ್ ನ ಹೇಗೆ ಅಂದ್ರೆ ಇಲ್ಲಿ ಹಾಕಿ ಏನ್ ಮಾಡ್ಬೇಕು ಚಿಕ್ಕು ಈಗ? ಹಾಗೆ ಶೂಟ್ ಮಾಡ್ಬೇಕು. ಸೊ ಅದ್ರ ಜೊತೆಗೆ ಇಲ್ಲಿ ಇದು ಲೈಟ್ ಎಲ್ಲ ಬರುತ್ತೆ ಇದ್ರಲ್ಲಿ. ಸೊ ಆನ್ ಮಾಡಮ್ಮ. ಈ ತರ ಆನ್ ಮಾಡಿದ್ರೆ ನೋಡಿ ಇಲ್ಲ ಲೈಟ್ ಬರುತ್ತೆ, ಸೌಂಡ್ ಬರುತ್ತೆ. ಅಟ್ the same time ಕೆಳಗಡೆ ಬಿಟ್ರೆ <laughs> ಬಿಡಿ. ಸೊ ಇದು ಸೆಕೆಂಡ್ ಶಾಪ್ ಅಲ್ಲಿ.
ಇದ್ ಬಂದ್ಬಿಟ್ಟು ಏರೋಪ್ಲೇನ್ ಹೇಳದ್ನಲ್ಲ, ಇದ್ ಬಂದ್ಬಿಟ್ಟು ಪುಷ್ ಏರೋಪ್ಲೇನ್. ಒಂದ್ಸಲ ಪುಷ್ ಮಾಡ್ಕೊಟ್ರೆ ಅದೇ ಸುತ್ತಾ ಇರುತ್ತೆ ವೀಲ್. ಇಲ್ಲಿ ನೋಡಿ ಬಿಟ್ರೆ ಸೊ ಹೀಗೆ. ಸೊ ಇದನ್ನು ಮತ್ತೆ ಕವರ್ ಅಲ್ಲಿ ಎತ್ತಿಡ್ತಿದೀನಿ. ಇದು ಥರ್ಡ್ ಶಾಪ್ ಅಲ್ಲಿ. ಇದೊಂಥರ ವೈರಲ್ ದೇನೆ ಇದನ್ನು ಕೂಡ. ಒಂದು ರಿಮೋಟ್ ಕೊಟ್ಟಿರ್ತಾರೆ ಆನ್ ಮಾಡೋದಕ್ಕೆ ಹೀಗೆ, ಜೊತೆದಲ್ಲಿ ಇದೇ ಒಂದು ಆಕ್ಚುಯಲ್ ಡಿವೈಸ್ ಅಂಡ್ ಒಂದು ಚಾರ್ಜರ್ ಕೊಟ್ಟಿರ್ತಾರೆ. ಸೊ ಇದನ್ನ ಹೇಗೆ ಅಂದ್ರೆ ಇಲ್ಲೊಂದು ಬಟನ್ ಕೊಟ್ಟಿರ್ತಾರೆ ಅಂಡ್ ಚಾರ್ಜರ್ ಕೂಡ ಒಳಗಡೆ ಕೊಟ್ಟಿದ್ದಾರೆ. ಇದು ತುಂಬಾ ಕಷ್ಟ ಆಪರೇಟ್ ಮಾಡಕ್ಕೆ ಆಕ್ಚುಲಿ ಮಕ್ಳಿಗೆ, ಬಟ್ ಈಗ ಆನ್ ಮಾಡ್ತೀನಿ ನೋಡಿ. ಕೈ ಹಿಡಿಬಾರ್ದು, ಹಿಡಿಬಾರ್ದು, ಬೆರಳಿಡ್ಬೇಡ ಒಳಗಡೆ ಹೀಗೆ. ಸೊ ಇದು ಆಕ್ಚುಲಿ ಏನಂದ್ರೆ ನಾವ್ ಅಲ್ಲಿ ಸರಿಯಾಗಿ ಬಾಕ್ಸ್ ನ ನೋಡಿರ್ಲಿಲ್ಲ. ಸೊ ಅದರಿಂದಾಗಿ ಒಂದು ವಿಂಗ್ ಅಲ್ಲೇ ಇದ್ಬಿಟ್ಟಿದೆ ಅವ್ರ ಹತ್ರನೇ. ಸೊ ಇನ್ನೊಂದ್ಸಲ ಯಾವಾಗಾದ್ರೂ ಹೋದ್ರೆ ಹೋಗಿ ನೋಡ್ತೀವಿ ಆ ಶಾಪ್ ಅಲ್ಲಿ ಸಿಗುತ್ತೆ ಅಂತ. ಸೊ ನಾವು ಅಲ್ಲಿ ನೋಡ್ಬೇಕಾಗಿತ್ತು, ಬಟ್ ಅವ್ರು ತುಂಬಾ ಅರ್ಜೆಂಟ್ ಆಗಿದ್ರು. ಸೊ ನಾವು ಸುಮ್ನೆ ತಗೊಂಡು ವಾಪಸ್ ಬರ್ಬೇಕಾಯ್ತು ಹಾಗೇನೆ. ಸೊ ಯಾ ನೋಡೋಣ, ನನಗ್ ಗೊತ್ತಿರಂಗೆ ಕೊಡ್ತಾರೆ ಅಂತ ಅನ್ಸುತ್ತೆ, ಬಟ್ ನೋಡೋಣ. ಅದ್ರ ಜೊತೆಗೆ ಒಂದು ಟ್ರಕ್ ತಗೊಂಡ್ಬಂದಿದೀವಿ. ಇದನ್ನು ಸ್ವಲ್ಪ ಕಡಿಮೆನೆ, ಅಷ್ಟೊಂದು ಕಾಸ್ಟ್ಲಿ ಏನಿರ್ಲಿಲ್ಲ. ಸೊ ಇದು ನಾನು ಅನ್ಕೊಂಡಿದ್ದು ನಾರ್ಮಲಿ ಪುಷ್ ಥ್ರೂ ಟ್ರಕ್ ಅಂತ, ಬಟ್ ಆಕ್ಚುಲಿ ಇದ್ರಲ್ಲಿ ಬ್ಯಾಟ್ರಿ ಆಪರೇಟೆಡ್ ಇದು ಕೂಡ. ನೋಡಿ, ಈ ತರ ಲೈಟ್ ಬರುತ್ತೆ ಮುಂದೆಗಡೆ ಅಂಡ್ ಒಂದು ಸೌಂಡ್ ಬರುತ್ತೆ, ಬಟ್ ಮೂವ್ ಆಗಲ್ಲ, ಏನೂ ಆಗಲ್ಲ ಇದ್ರಲ್ಲಿ ಹೀಗೆ. ಸೊ ಇದ್ರ ಜೊತೆಗೆ ಇದೊಂದು ಬಾಲ್ ತಗೊಂಡ್ಬಂದಿದೀನಿ. ಸೊ ಇದನ್ನ ಚೀಕು ಕೊಡ್ತೀನಿ ನೋಡಿ. ಚೀಕು, ಇದನ್ನ ಹೇಗೆ ಯೂಸ್ ಮಾಡೋದು ತೋರಿಸ್ತೀಯಾ ಎಲ್ರಿಗೂ? ಹಾ, ಇದ ತಗೋ, ಕೈಯಲ್ಲಿ ಹಿಡ್ಕೊ, ಮಾಡಿ ತೋರ್ಸೋ ಎಲ್ರಿಗೂ. ನಾನೇ ಮಾಡಿ ತೋರಿಸ್ಬಿಡ್ತೀನಿ. <laughs> ಸೊ ಆಕ್ಚುಲಿ ನನ್ನ ಲೈಟ್ ಎಲ್ಲ ಜಾಸ್ತಿ ಇದೆ, ಸೊ ನಿಮ್ಗಿದು ಜಾಸ್ತಿ ಕಾಣಿಸ್ತಿದ್ಯೋ ಇಲ್ಲೋ ನನಗಂತೂ ಗೊತ್ತಿಲ್ಲ, ಬಟ್ ಮ್ಯೂಸಿಕ್ ಕೂಡ ಕೇಳಿಸ್ಕೊಳ್ಳಿ. ಸೊ ಇದನ್ನ ಎತ್ತಿಟ್ಬಿಡೋಣ. ಸೆಕೆಂಡ್ ಶಾಪ್ದು ಇನ್ನೂ ಒಂದಿದೆ ಲೇಸರ್ ಲೈಟ್, ಸಾರಿ ಇದು ಥರ್ಡ್ ಶಾಪ್ದು. ಸೊ ಲೇಸರ್ ಲೈಟ್ಸ್ ಇದೆ. ಸೊ ಆಕ್ಚುಲಿ ಈ ಲೇಸರ್ ಲೈಟ್ಸ್ ನನ್ಗೆ ತುಂಬಾ ಇಷ್ಟ. ಇದು ನನ್ಗೆ ಚಿಕ್ಕ ವಯಸ್ಸಲ್ಲಿಂದ ತುಂಬಾ ಇಷ್ಟ ಈ ಲೇಸರ್ ಲೈಟ್ಸ್ ಎಲ್ಲ. ಚೀಕು ಕೂಡ ಲೇಸರ್ ಲೈಟ್ ಅಂದ್ರೆ ತುಂಬಾ ಇಷ್ಟ. But at the same time ಮಕ್ಳಿಗೆ ಕಣ್ಣಿಗೆ ಲೈಟ್ ಬೀಳದೆ ಇರೋ ಹಾಗೆ ನೋಡ್ಕೊಳ್ಳಿ. ಅವ್ರನ್ನ ಆಡಕ್ ಕೊಡ್ಬೋದು, ಆಡ್ಬಾರ್ದು ಅಂತ ನಾನು ಏನ್ ಹೇಳಲ್ಲ, but at the same time ಅವ್ರ ಕಣ್ಣಿಗೆ ಬೀಳದೆ ಇರೋ ಹಾಗೆ, ಅವ್ರು ಅದನ್ನ ಡೈರೆಕ್ಟ್ ಆಗಿ ನೋಡದೆ ಇರೋ ಹಾಗೆ ನೀವು ನೋಡ್ಕೊಳ್ಳಿ ಪ್ಲೀಸ್. ಸೊ ನಿಮ್ಗೆ ಕಾಣಿಸುತ್ತಾ? ಮೇ ಬಿ ಹಿಂದೆಗಡೆ ಕಾಣಿಸ್ಬೋದು.
ಇಲ್ಲ ನನ್ನ ಬಟ್ಟೆ ಮೇಲೇನೂ ಕಾಣಿಸುತ್ತೆ ನಿಮಗೆ, ಕ್ಲೋತ್ಸ್ ಮೇಲೆ, ಚೀಕು ಕ್ಲೋತ್ಸ್ ಮೇಲೆ ಇದು. ಸೊ ಇದೆಲ್ಲ ಸೇರಿ ಎಷ್ಟಾಗಿದೆ ಅಂತ ಗೆಸ್ ಮಾಡಿ ಅಂತ ಹೇಳಿದೆ. ಆಕ್ಚುಲಿ ಇದೆಲ್ಲದಕ್ಕೂ ಸೇರಿ 3200 ಇಂದ 3500 ವರ್ಗೂ ಆಗಿದೆ ಟೋಟಲ್ ಆಗಿ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅವ್ರಿಗೆ ಟಾಯ್ಸ್ ಇಸ್ಕೊಡ್ತೀವಿ, ಆಟ ಆಡೋದ್ ಪೇರೆಂಟ್ಸ್ ಲೈಕ್ ಅಪ್ಪ. ಸೊ ಅದರಿಂದ ನಾನು ಇಸ್ಕೊಟ್ಟೆ. And at the same time ನಿಮ್ಗೆ ಹೇಳಿದೀನಿ 3200 ಇಂದ 3500 ಆಯ್ತು ಅಂತ. ಅದರಲ್ಲಿ ಒಂದಕ್ಕೆ ಮೋಸ ಹೋಗಿದ್ದೀನಿ ಅಂತಾನೂ ಅನಿಸ್ತಾ ಇದೆ, ಇಲ್ಲ ನೆಕ್ಸ್ಟ್ ಟೈಮ್ ಹೋದ್ರೆ ಅದು ರಿಕವರ್ ಮಾಡ್ಕೋಬಹುದು ಅಂತಾನೂ ನನ್ಗೆ ಅನಿಸ್ತಾ ಇದೆ. ಅದ್ರದ್ದು ಬಿಲ್ ಎಲ್ಲ ಇದೆ ಆಕ್ಚುಲಿ. ನನ್ಗೆ ಬಿಲ್ ತಗೊಂಡೋಗ್ಬಿಟ್ಟು ಅದನ್ನ ಎಕ್ಸ್ಚೇಂಜ್ ಏನಾದ್ರು ಮಾಡೋದಕ್ಕೆ ನೋಡ್ತೀನಿ, ಇಲ್ಲಾಂದ್ರೆ ಅದ್ರದ್ದು ಇನ್ನೊಂದು ವಿಂಗ್ ಕೊಡ್ತಾರ ಅಂತ ಕೇಳ್ಕೊ ಬರ್ತೀನಿ. May be tomorrow ಕೂಡ ನಾನು ಹೋಗ್ಬೋದು. ಅಟ್ the same time ನನ್ನ ವೈಫು ಈಗ ಅವ್ರದ್ದು ಆಫೀಸ್ ಟ್ರಿಪ್ ಇಂದ ಬರ್ತಿದ್ದಾರೆ ವಾಪಸ್ಸು. ಸೊ ಅವ್ರು ಬಂದ್ಮೇಲೆ ಅವ್ರದ್ದು ರಿಯಾಕ್ಷನ್ ಕೇಳೋಣ ಒಂದ್ಸಲ. ಹೇಗೆ ಹಾಯ್ ಮಾಡಿ, ಆಮೇಲೆ ಸಿಗೋಣ.
ಎಲ್ಲಿ ಮಾಮ ಸರಲ್ಲಿ ತಗೊಂಡ್ಬಂದ್ರ ನೀವು?
ಚಿಕ್ಕಪೇಟೆದಲ್ಲಿ ಏನು
ಚಿಕ್ಕಪೇಟೆಗೆ ಎಲ್ಲಿಗೆ ಹೋಗಿದ್ರಿ ನೀವು? ಹೆಂಗೆ ಹೋಗಿದ್ರಿ? ಗಾಡಿಯಲ್ಲಿ ಹೋದ್ರ? ಯಾರು ಹಿಡ್ಕೊಂಡಿದ್ರು ನಿಮ್ಮನ್ನ?
ಬಾ. ಸೊ ಫ್ಯಾಮ್, ನನ್ನ ವೈಫು ಬಂದಿದ್ದಾಯ್ತು. ನಾನು ಹೇಳಿದ್ದೆ ನಿಮ್ಗೆ ಪ್ರೈಸ್ ನ ಅವಳ ಹತ್ರ ಹೇಳ್ಬಿಟ್ಟು ಅವಳದು ರಿಯಾಕ್ಷನ್ ಕೇಳೋಣ ಅಂತ. ಅದಕ್ಕಿಂತ ಮುಂಚೆ ಸೊ ಇದು ಅಮೆಝಾನ್ ಅಲ್ಲಿ ಆರ್ಡರ್ ಮಾಡಿದ್ದೆ, ಇದು ಈಗ ಬಂತು. ಸೊ ಇವನ್ ಕೈಯಲ್ಲಿ ನೋಡ್ತಿದ್ದೀರಾ ನೀವು. ಸೊ ಇದು ಎಷ್ಟು ಅಂತಂದ್ರೆ ಇದು ಒಂದು 100 ಬಲೂನ್ಸ್ ಬರುತ್ತೆ ಈ ರೀತಿ. ಅಂಡ್ ಅವರೇ ಒಂದು ಪಂಪ್ ಕೂಡ ಕೊಟ್ಟಿರ್ತಾರೆ. ನಾನು ನಿಮ್ಗೆ ಇಲ್ಲೇ ಮಾಡಿ ಒಂದ್ಸಲ ತೋರಿಸ್ತೀನಿ. ಸೊ ನೀವು ನೋಡ್ಬೋದು ಪಂಪ್ ಮಾಡಿದಾದ್ಮೇಲೆ ಬಲೂನ್ ಯಾವ ತರ ಆಯ್ತು ಅಂತ. ಇದು ಉತ್ತಿಗೆ ಇದು ಆಕ್ಚುಲಿ ನಂಗೆ ನಮ್ ಚೀಕುಗೆ ಬಲೂನ್ ಅಂದ್ರೆ ತುಂಬಾ ಇಷ್ಟ. ಬಟ್ ದೊಡ್ಡ ಬಲೂನ್ಸ್ ಅಲ್ಲಿ ಹೇಗೆ ಅಂದ್ರೆ ಅದ್ರಲ್ಲಿ ತುಂಬಾ ಇವನ್ ಬಾಯಿ ಇಟ್ಕೊಂಡು ಹೋಗ್ತಾನೆ, ಇದ್ರಲ್ಲಿ ಬಾಯಿ ಇಟ್ಕೊಂಡು ಹೋಗೋದಕ್ ಆಗಲ್ಲ. ಸೊ ಅದರಿಂದ ಮೇನ್ಲಿ ಇದನ್ನ ತರ್ಸಿದೀನಿ ನಾನು. And at the same time reveal ಮಾಡೋ ಟೈಮ್ ಬಂತು. ಸೊ ಬೇಬಿ, ಗೆಸ್ ಮಾಡು ನೀನು ಎಷ್ಟಾಗಿರ್ಬೋದು ಅಂತ.
ಒಂದು 2000 ರುಪೀಸ್.
2000 ರುಪೀಸ್ ಅಂತ ನಾನು ಆವಾಗ್ಲೇನೆ ನಿಮ್ಮೆಲ್ರಿಗೂ ರಿವೀಲ್ ಮಾಡಿದೀನಿ ಎಷ್ಟಾಗುತ್ತೆ ಅಂತ. ಸೊ ಆಕ್ಚುಯಲ್ ಪ್ರೈಸ್ ಬಂದು ಇದ್ರದ್ದು ಹೇಳದ್ನ ನಾನು ಇಲ್ಲ. ಸೊ ಆಕ್ಚುಲಿ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 230 rupees or something. Pump ಮತ್ತೆ 100 ಬಲೂನ್ಸ್ ಎಲ್ಲ ಬಂದ್ಬಿಡುತ್ತೆ. ಸೊ ಇದನ್ನ ಬಿಟ್ಟು ಆಕ್ಚುಯಲ್ ಪ್ರೈಸ್ ಬಂದ್ಬಿಟ್ಟು 3200 ಇಂದ 3500 ರುಪೀಸ್ ಆಯ್ತು
ಅದೆಲ್ಲ ಟಾಯ್ಸ್ ಸೇರಿ.
ಎಲ್ಲ ಸೇರಿ. ಅದ್ರಲ್ಲಿ ಒಂದಕ್ಕೆ ಮೋಸ ಹೋಗಿದೀವಿ, ಅದನ್ನ ನಾಳೆ ಹೋಗ್ತೀವಲ್ಲ, ನಾಳೆ ಹೋಗ್ಬಿಟ್ಟು ಏನೋ ಇದ್ ಮಾಡೋಣ.
ಓಕೆ, ಎಕ್ಸ್ಚೇಂಜ್ ಮಾಡೋಣ.
ಹಾ, ಸೊ ಏನ್ ಅನ್ಸ್ತು ಪ್ರೈಸ್ ಬಗ್ಗೆ ಹೇಳು.
ಜಾಸ್ತಿ ಆಯ್ತು ಅನ್ಸ್ತು ಪ್ರೈಸ್.
ಆಕ್ಚುಲಿ ವಿಡಿಯೋ ಇದೆ ಅನ್ಬಿಟ್ಟು ಅವಳೇನ್ ಮಾತಾಡ್ತಾನೆ ಇಲ್ಲ. ವಿಡಿಯೋ ಮುಗಿದ್ಮೇಲೆ ಮಾತಾಡ್ಬೋದು, ಬಟ್ the same time
ಅವನೆಲ್ಲ 2 ದಿನ ಇಟ್ಕೊಂತಾನೆ, ಮೂರನೇ ದಿನಕ್ಕೆಲ್ಲ ಕಿತ್ತಾಕ್ತಾನೆ.
ಎಲ್ಲಾ ಮಕ್ಳು ಮಾಡೋ ಕೆಲ್ಸ ಅದೇ. ಸೊ ನಾನು ಆಗ್ಲೇ ಹೇಳ್ತಾ ಇದ್ದೆ ವಿಡಿಯೋದಲ್ಲಿ ಏನಂದ್ರೆ, ಈಸ್ಕೊಂಡಿರೋ ಚೀಕುಗೆ ಆಡೋದ್ ಬಂದ್ಬಿಟ್ಟು ನಾನು ಅಂತ.
ಅದಂತೂ ನಿಜ, 200%. ಅದೇ ನೋಡೋಣ ಎಷ್ಟ್ ದಿನ ಇಟ್ಕೊಂತಾನೆ ಅಂತ ಹೇಳಿ.
So the idea is not to give him everything at once, but control ಮಾಡಲ್ಲ ನನ್ನ ಹೆಂಡತಿ, ಕೊಟ್ಬಿಡ್ತಾಳೆ. ಆಮೇಲೆ ಏನ್ ಮಾಡ್ಲಿ, ಅವನ್ ತಾನೇ ಕೇಳಿತ್ತು ಅಂತ ಹೇಳ್ಬಿಡ್ತಾಳೆ.
ಅದು ನಿಜ, ಯಾಕಂದ್ರೆ ನೀನ್ ಇದ್ದಾಗ ಅವ್ನ್ ಸೈಲೆಂಟ್ ಆಗಿ.
ಸೊ ಇರು, ಆಮೇಲೆ ಮಾಡೋಣ. ಸೊ ಫ್ಯಾಮ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಮುಲ್ಲಾಜಿ ಇಲ್ದೆ ಅನ್ಲೈಕ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ host Ganesh Krishna signing off.